ಚುಚ್ಚುವಂಥ ಕೆಲಸ ಆಗ್ತದೆ. ಯುದ್ಧವೇ ಬೇಡ ಅಂತೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಹೌದೇನು ಸಿದ್ದರಾಮಯ್ಯ ಏನು ಕಮಾಂಡ್ರೋ ಏನು ಲೆಫ್ಟಿನೆಂಟ್ ಕಮಾಂಡ್ರು ಏನದಾರ ಅವರು? ಹ್ಞೂ ಇವ್ರು ಬಿ ಜೆ ಪಿ ಹೇಳ್ತಾರೆ, ಇವ್ರಿಗೆ ಯಾರು ಮಾಡೋಕೆ ಬೇಡ ಅಂತ ಹೇಳ್ಯಾರ, ಮಾಡಂತ ಹೇಳಲ್ಲ.
ಅಧಿಕಾರ ಎಲ್ಲ ಅವ್ರ ಕಡೆನೇ ಇದೆ.
ಏನೇ ಸಿ ಎಮ್ ಆದೇಶ ಕೊಟ್ಟ ಮ್ಯಾಗ ಯುದ್ಧ ಸ್ಟಾರ್ಟ್ ಆಗ್ತದೆ. ಅವ್ರು ಏನು ಕನ್ಸರ್ನ್ ಅದಾರ? ಅವ್ರು ಹೇಳಿದ್ದಾರೆ ಯುದ್ಧ ಆಗೋದ್ರಿಂದ ಆರ್ಥಿಕವಾಗಿ ಹಿನ್ನಡೆ ಆಗ್ತೈತೆ. ಇವ್ರು ಇಲ್ಲೇ ಕೂತು ಹೇಳೋರು ಇವ್ರ, ಇವ್ರು ಯಾರು ಯುದ್ಧ ಅಲ್ಲಿ ಆಡೋಕೆ ಹೋಗೋದಿಲ್ಲ. ಏ ಯುದ್ಧ ಆಡಿ ಅಂತ ಹೇಳೋರ. ನಾಳೆ ಅದು ಎಷ್ಟು ಸಮಸ್ಯೆ ಐತೆ ಅವ್ರಿಗೇನು ಗೊತ್ತು. ಮಾಡಲಿಕ್ಕೆ ಸ್ವತಂತ್ರ ಇದ್ದಾರೆ ಅವರು.
ಎಲ್ಲ ಅವ್ರ ಕಡೆನೇ ಇದೆ.
ಮಾಡಲಿ ಮಾಡಲಿ ಎಲ್ಲ ಮಾಡಿ, ನಾಳೆ ಸ್ಟಾರ್ಟ್ ಮಾಡಲಿ, ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿಬಿಡ್ಲಿ. ಯಾರು ಮಾಡಂದ್ರೆ ಅವ್ರಿಗೆ? ಹಾಂ, ಸಿದ್ದರಾಮಯ್ಯ ಯಾಕೆ ಹಾಕೋದು? ಅವ್ರು ಏನು ಹೇಳಿದಾರೆ, ಅವ್ರ ಆರ್ಥಿಕ ತಜ್ಞರ ಆರ್ಥಿಕ ಗೊತ್ತಿದೆ ಅವ್ರಿಗೆ ಎಷ್ಟು ಕಷ್ಟ ಇದೆ ಅಂತ. ಆಧಾರದ ಮ್ಯಾಗ ಹೇಳ್ರೆ ಇವರು ಏ ಯುದ್ಧ ಬೇಡ ಅಂತಾರೆ. ನಮ್ಮ ಕಡೆ ಏನಿದೆ? ಏನಿಲ್ಲ. ಮಾಡೋರು ಅವರು. ನಾಳೆ ಮಾಡಲಿ ಎಂಟು ಗಂಟೆಗೆ ಬೆಳಗ್ಗೆ. ಯೂಶ್ವಲಿ ಎಂಟು ಗಂಟೆಗೆ ಯುದ್ಧ ಸ್ಟಾರ್ಟ್ ಆಗ್ತೈತೆ ಯಾವಾಗಲೂ ಮಾರ್ನಿಂಗ್ ಸನ್ರೈಸ್ ಆದ್ಮ್ಯಾಗ ಎಂಟು ಗಂಟೆ ಸ್ಟಾರ್ಟ್ ಮಾಡಲಿ, ಆರು ಗಂಟೆವರೆಗೆ ಸಾಯಂಕಾಲ ಡೈಲಿ.
ಓಕೆ. ಹಾಂ.
ಸುಮ್ಮನೆ ಹೇಳ್ರಿ ಹೇಳ್ರಿ ಆಯ್ತು. ನಾವು ಹೇಳಿದ್ದು ನಮ್ಮ ಅವರು ವರ್ಷನೇ ಹೇಳಿದಾರೆ ಅಷ್ಟೇ. ನಮ್ಮ ಕೈಗೇನೂ ಇಲ್ಲ. ಯುದ್ಧ ಪ್ರಾರಂಭ ಮಾಡಲಿಕ್ಕೆ ನಮ್ಮ ಕಡೆ ಇಲ್ಲ, ಬಂದ್ ಮಾಡಲಿಕ್ಕೆ.
ಸಿದ್ದರಾಮಯ್ಯ ಅವರು ಪಾಕಿಸ್ತಾನಕ್ಕೆ ಹೋಗ್ಲಿ ಬೇಕಾದ್ರೆ ಅನ್ನುವಂಥದ್ದನ್ನ ಈ
ಆ ಪಾಕಿಸ್ತಾನದ ಮೀಡಿಯಾಗಳಲ್ಲಿ ಹೀರೋ ಆಗ್ತಿದ್ದಾರೆ.
ಅವ್ರು ಹೇಳ್ಯಾರ, ಅವ್ರ ಯುದ್ಧ ಬೇಡ ಅಂತ ಹೇಳ್ಯಾರ. ಅವರು ಲೆಕ್ಕ ಅಂಶಿ ನಷ್ಟ ಆಗ್ತಂತ ಆ ದೃಷ್ಟಿಯಿಂದ ಹೇಳ್ಯಾರ. ಅವಶ್ಯ ಬಿದ್ದರೆ ಮಾಡ್ಬೋದು. ನಮ್ಮ ಕೈಲಿ ಏನಿಲ್ಲ ಇಲ್ಲ. ನಮ್ದು ಏನು ಕೇಳ್ತಾರೆ? ಕೇಳುವಂಥದ್ದು ಏನಿದೆ? ನಾಳಿಂದ ಸ್ಟಾರ್ಟ್ ಮಾಡಿಬಿಡಲಿ. ಹ್ಞೂ ಬೆಳಗ್ಗೆ. ಹ್ಞೂ
ಅಲ್ಲ, ಇಂಥ ವಿಚಾರದಾಗೂ ಸದ್ಯಕ್ಕೆ ರಾಜಕಾರಣ ಮಾಡಕ್ಕೆ
ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ರಾಜಕೀಯನೇ. ಅವ್ರು ತಮ್ಮ ಪೆಲಿಯವ್ರು ಹೇಳ್ತಾ ಇಲ್ಲ ಅವರು. ಹ್ಞೂ ಅದನ್ನೇನು ಹೇಳಿ ಎಲ್ಲೂ ಹೇಳ್ತಾ ಇಲ್ಲ ಅವರು.
ಭದ್ರತಾ ವೈಫಲ್ಯ ಆಗಿದೆ.
ಬರೇ ಹಿಂದೂ ಮುಸ್ಲಿಮು ಹಿಂದೂ ಅಂತ ಕೇಳಿದರು, ಮುಸ್ಲಿಮ್ ಕೇಳಿದ್ರು ಇದನ್ನೇ ಹೇಳ್ತಾರೆ. ಅದೆಲ್ಲ ಸರಿಯಾದ ಕ್ರಮ ಅಲ್ಲ. ಯುದ್ಧ ಮಾಡ್ಲಿಕ್ಕೆ ಸೇ ಸ್ವತಂತ್ರ ಆದ್ರೆ ಮಾಡ್ಬೋದು ಅವರು.
ಉಗ್ರರ ದಾಳಿ ಆದಮೇಲೆ ಅಲ್ಲಿಂದ.